ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. My kitchen recipesಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡುವಂಥ ರೆಸಿಪಿ ಕಿವುಚೆಸರು. ಇದನ್ನು ಮಾಡೋಕೆ ಏನೇನಪ್ಪ ಅಂತ ಬನ್ನಿ ನೋಡ ನೋಡೋಣ. ಇವಾಗ ಒಂದು ಪಾತ್ರೆ ಇಟ್ಟು ಅದಕ್ಕೊಂದು ನಾಲ್ಕು ಲೋಟ ನೀರು ಕಾಯೋಕ್ಕಿಟ್ಟಿದ್ದೆ. ಸೊ ಅದರಲ್ಲಿ ಸ್ವಲ್ಪ ನೀರು ತಗೊಂಡು ಅರ್ಧ ಬೌಲ್ ತೊಗರಿ ಬೇಳೆನ, ಇದು ಐದು ಜನಕ್ಕಾಗುತ್ತೆ. ಸೊ ಅರ್ಧ ಬೌಲ್ ತೊಗರಿ ಬೇಳೆನ ಒಂದು ಸಲ ವಾಶ್ ಮಾಡಿ ಹಾಕಿದ್ದೀನಿ. ಸೊಪ್ಪು ನೋಡ್ತಿದ್ದೀರಲ್ಲ, ಒಂದು ಏಳು ಕಟ್ಟು ಸೊಪ್ಪು ತೊಗೊಂಡಿದ್ದೀನಿ. ಸೊ ಇವಾಗ ಅರ್ಧ ತೊಗರಿಬೇಳೆ ಬೆಂದಿದೆ. ಇವಾಗ ನಾನು ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಇದು ಅದರಲ್ಲೇ ಬೇಯಲಿ ಸಾಂಬಾರಿಗೆ ಅಂತ. ಸೊ ಸೊಪ್ಪನ್ನ ನೀಟಾಗಿ ತೊಳೆದ್ಬಿಟ್ಟು ಒಂದು ಐದು ಸಲ ಚಿಕ್ಕ ಚಿಕ್ಕದಾಗಿ ಹೆಚ್ಚಿ ಇವಾಗ ಕಾಳು ಬೆಂದಿದೆ ಅದಕ್ಕೆ ಹಾಕ್ಕೊಂಡು ಒಂದೂವರೆ ಸ್ಪೂನ್ ಉಪ್ಪು ಹಾಕಿ ಇವಾಗ ನೋಡಿರಿ ಕಾಳು ಈ ಥರ ಬೆಂದಿದೆ. ಸೊ ಒಂದೂವರೆ ಸ್ಪೂನ್ ಉಪ್ಪು ಹಾಕಿ, ಉಪ್ಪು ಕಡಿಮೆ ಹಾಕಬೇಕು, ಯಾಕೆಂದರೆ ಇದು ಸಾ ಹೆಸ್ರಿಂದು ಕ್ವಾಂಟಿಟಿ ಕಡಿಮೆ ಇರುತ್ತೆ, ಹಾಗಾಗಿ ಉಪ್ಪು ಜಾಸ್ತಿ ಹಾಕ್ಬಾರ್ದು ಇಲ್ಲಿ. ಸೊ ಇವಾಗ ಅದು ಪ್ಲೇಟ್ ಮುಚ್ಚಿ ಬೇಯಿಸಿದ್ದೀನಿ. ಇವಾಗ ಅದೆಲ್ಲ ಬೆಂದಿದೆ. ಸೊ ಈಗ ಎಲ್ಲ ಬೆಂದ ಮೇಲೆ ಒಂದು ಒಂದು ಐದು ನಿಮಿಷ ಬೇಯಿಸಿದ್ದೀನಿ, ಒಂದು ನಾಲ್ಕು ನಿಮಿಷ ಅಂತ ಇಟ್ಕೊಳ್ರಿ. ಸೊ ಅದಕ್ಕೆ ಪ್ಲೇಟ್ ಮುಚ್ಚಿ ಅದು ಸೊಪ್ಪೆಲ್ಲ ನೀಟಾಗಿ ಬೆಂದಮೇಲೆ ಪ್ಲೇಟ್ ಮುಚ್ಚಿ ಇವಾಗ ಹೆಸ್ರೆಲ್ಲ ಬಸ್ತಿದ್ದೀನಿ. ಇದರಲ್ಲಿರೋ ಹಸಿಮೆಣ್ಸಿನ್ಕಾಯಿನ ಇವಾಗ ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ಳೋಣ. ಹಸಿಮೆಣ್ಸಿನ್ಕಾಯಿನ ಎಣ್ಣೆಲಿ ಹುರಿದು ತಗೊಳ್ಬಹುದು, ಅಥವಾ ಒಲೆ ಮೇಲೆ ಸುಟ್ಟು ತಗೊಳ್ಬಹುದು. ಸೊ ಬೇಯಿಸಿದ್ರೂ ಅದು ಅಂದರೆ ಫ್ಲೇವರ್ ಚೇಂಜ್ ಆಗುತ್ತೆ. ಬೇಯಿಸಿರೋದು ಒಂಥರ ಇರುತ್ತೆ, ಎಣ್ಣೆಲಿ ಫ್ರೈ ಮಾಡಿರೋದು ಇನ್ನೊಂದು ಥರ ಇರುತ್ತೆ, ಆ ಥರ. ಸೊ ಇವಾಗ ಒಂದು ಬದನೆಕಾಯಿನ ಇಲ್ಲಿ ಬೇಯಿಸೋಕೆ ಇಟ್ಟಿದ್ದೀನಿ ಸುಡೋಕ್ಕೆ. ಸೊ ಒಂದು ಸ್ವಲ್ಪ ಹುಣಸೆಹಣ್ಣು ತಗೊಂಡು, ಹುಣಸೆಹಣ್ಣು ಸ್ವಲ್ಪ ಜಾಸ್ತಿ ಹಾಕಬೇಕು, ಹಾಗಾದರೆ ಚೆನ್ನಾಗಿರುತ್ತೆ ಕಿವುಚೆಸರು. ಸೊ ಅದನ್ನೊಂದು ಸ್ವಲ್ಪ ಹೆಸ್ರು ಹಾಕಿ, ಬಸ್ಸಿರೋದು ಹೆಸ್ರನ್ನೇ ಸ್ವಲ್ಪ ಹಾಕಿ ಇವಾಗ ನೆನೆಯೋಕೆ ಇಟ್ಟಿದ್ದೀನಿ ಅದನ್ನು. ಇಲ್ಲಿ ಬದನೆಕಾಯಿ ಬೆಂದಿದೆ. ಇವಾಗ ಸೊಪ್ಪು ಇವಾಗ ತಣ್ಣಗಾಗಿರುತ್ತಲ್ಲ, ಆಗ ಇದನ್ನೆಲ್ಲ ನೀಟಾಗಿ ಡ್ರೈ ಆಗೋ ಥರ ಹಿಂಡಿ ಇಟ್ಕೊಳ್ಬೇಕು. ಸೊ ಇಲ್ಲಿ ಶೇಂಗಾ ಬೀಜ ಇವಾಗ ಪೌಡ್ರ್ ಮಾಡೋದು ಹೆಂಗೆ ಕನ್ಫ್ಯೂಸ್ ಆಗೋಗುತ್ತೆ. ಹಾಗಲಕಾಯಿ ಪಲ್ಯದಲ್ಲಿ ಅರ್ಧಂಬರ್ಧ ಹೇಳಿದ್ದೀನಿ. ಸೊ ಈ ಥರ ಶೇಂಗಾ ಬೀಜನ ಹುರಿದ್ಬಿಟ್ಟು ಸೈಡಿಗೆ ಎತ್ತಿಟ್ಕೊಳ್ರಿ. ಸ್ವಲ್ಪ ರೋಸ್ಟ್ ಆಗೋ ಥರ ನೀಟಾಗಿ ತಿಂದರೆ ಕ ಕರುಮ್ ಅನ್ಬೇಕು, ಆ ಥರ ರೋಸ್ಟ್ ಮಾಡಿ ನೀಟಾಗಿ ಸೈಡಿಗೆ ಎತ್ತಿಟ್ಕೊಳ್ರಿ. ಅದೇ ಬಾಣಲೆಗೆ ಒಂದು ಹದಿನೈದು ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಇದು ಅಷ್ಟೇನು ಖಾರ ಇಲ್ಲ ಹಸಿ ಒಣಮೆಣ್ಸಿನ್ಕಾಯಿ, ಅದಕ್ಕೆ ಇಷ್ಟು ಹಾಕಿದ್ದೀನಿ. ಸೊ ನೀವು ನೋಡಿ ಹಾಕ್ಕೊಳ್ರಿ. ಈಗ ಈ ಶೇಂಗಾ ಬೀಜ ನೋಡಿರಿ, ಈ ಥರ ಮುಟ್ಟಿದ ತಕ್ಷಣ ಸಿಪ್ಪೆ ಬಿಟ್ಕೊಳ್ಳೋ ಥರ ಇರಬೇಕು. ಸ್ವಲ್ಪ ಹಿಚ್ಕಿದ್ರೆ ಈ ಥರ ಮಾಡಿ ಎಲ್ಲನೂ ಸಿಪ್ಪೆ ತೆಗೆದು, ಇವಾಗ ಹೊಸ್ದಾಗಿ ಮಾಡೋರಿಗೆ ಗೊತ್ತಿರಲ್ಲ, ಅದಕ್ಕೋಸ್ಕರ ನೀಟಾಗಿ ತೋರಿಸ್ತಿದ್ದೀನಿ ಅಷ್ಟೇ ಇದು. ಇಲ್ಲ ಹಾಗಲಕಾಯಿ ಪಲ್ಯದಲ್ಲಿ ಹೇಳಿದ್ದೆ ಇದು ಪೌಡ್ರ್ ಮಾಡೋದು, ಬಟ್ ಅದರಲ್ಲಿ ಇಷ್ಟು ನೀಟಾಗಿ ಹೇಳಿಲ್ಲ. ಹಾಗಾಗಿ ಹೊಸ್ದಾಗಿ ಯಾರಾದರೂ ಮೊದಲನೇ ಸಲ ಮಾಡೋರಿಗೆ ಸ್ವಲ್ಪ ಸಹಾಯ ಆಗಲಿ ಅಂತ ಈ ಥರ ನೀಟಾಗಿ ಹೇಳ್ತಿದ್ದೀನಿ. ಸೊ ಇದನ್ನೆಲ್ಲ ಜಾರಿಗೆ ಹಾಕ್ಕೊಂಡು ಇದ್ರ ಜೊತೆ ಒಣಮೆಣ್ಸಿನ್ಕಾಯಿನೂ ಹಾಕ್ಕೊಂಡು, ಮೆಣಸಿನ್ಕಾಯಿ ಎಣ್ಣೆಲಿ ಹುರಿಬಾರ್ದು. ಎಣ್ಣೆಲಿ ಹುರಿದ್ರೆ ತಿರುಗಲ್ಲ ಜಾರಲ್ಲಿ, ಫುಲ್ ಪೌಡ್ರ್ ಆಗಲ್ಲ. ಸೊ ಈ ಥರ ಡ್ರೈ ಹುರಿದು ಹಾಕಬೇಕು. ಇಲ್ಲಿ ನೋಡಿರಿ ಪೌಡ್ರ್ ಎಷ್ಟು ಚೆನ್ನಾಗಾಗಿದೆ ಅಂತ. ಸೊ ಸಾಂಬಾರು ಮಾಡೋದು ತೋರಿಸ್ತೀನಿ ಇವಾಗ ಬನ್ನಿ. ಇದೇ ಮೇಯ್ನ್ ಅಂದರೆ ಮೇಯ್ನ್ ಇದರಲ್ಲಿ. ಸೊ ಒಂದು ಮೂರು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ ನಾನು. ನಿಮಗೆ ಬೆಳ್ಳುಳ್ಳಿ ಫ್ಲೇವರ್ ಇಷ್ಟ ಇಲ್ಲ ಅಂದರೆ ಒಂದು ಬೆಳ್ಳುಳ್ಳಿ ನಿಮಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ರಿ. ಸ್ವಲ್ಪ ತೆಂಗಿನ ತುರಿ, ತೆಂಗಿನ ತುರಿ ಆಪ್ಷನಲ್, ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡಬಹುದು. ಜೀರಿಗೆ, ಇಲ್ಲಿ ಜೀರಿಗೆ ಪೌಡ್ರ್ ಇದ್ದರೆ ಹಾಕ್ಕೊಳ್ರಿ. ನೆಕ್ಸ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅಲ್ಲಿ ನೆನೆಸಿಟ್ಟಿದ್ನಲ್ಲ ಆ ಹುಣಸೆಹಣ್ಣು, ಬೇಯಿಸಿದ್ದಂಥ ಹಸಿಮೆಣ್ಸಿನ್ಕಾಯಿ, ಇದಿಷ್ಟನ್ನು ಒಂದು ತಟ್ಟೆಗೆ ಹಾಕ್ಕೊಂಡು ಒಂದು ಟೀ ಲೋಟದ ಸಹಾಯದಿಂದ, ಸ್ಮ್ಯಾಶರಲ್ಲೆಲ್ಲ ಮಾಡೋಕ್ಕೆ ಬರಲ್ಲ ಇದು ಅನಿಸುತ್ತೆ ಇದು. ಸೊ ನನ್ನ ಲೋಟದಲ್ಲೇ ಅಭ್ಯಾಸ, ಹಾಗಾಗಿ ಇದನ್ನೆಲ್ಲ ಒಂದು ಟೀ ಲೋಟ ಯೂಸ್ ಮಾಡಿಕೊಂಡು ನೀಟಾಗಿ ಸ್ಮ್ಯಾಶ್ ಮಾಡಬೇಕು. ಇದನ್ನು ಮಿಕ್ಸಿಗೂ ಹಾಕ್ಕೊಳ್ಬಹುದು, ಆದರೆ ಇಷ್ಟು ರುಚಿಯಾಗಿರಲ್ಲ, ಈ ಥರ ಸ್ಮ್ಯಾಶ್ ಮಾಡಿರೋ ಥರ ರುಚಿಯಾಗಿರಲ್ಲ. ಆ್ಯಕ್ಚುಲಿ ಇದನ್ನು ಕೈಯಲ್ಲಿ ಮಾಡ್ತಾರೆ, ಕೈಯಲ್ಲೆಲ್ಲ ಕಿವುಚ್ತಾರೆ. ಬಟ್ ನನಗೆ ಬೆರಳು ನೋವು ಬರುತ್ತೆ ಇಷ್ಟು ಬೆಳ್ಳುಳ್ಳಿ ಇದನ್ನೆಲ್ಲ ಕಿವುಚೋಕ್ಕಾಗಲ್ಲ ಕೈಯಲ್ಲಿ. ಸೊ ನೆಕ್ಸ್ಟು ಈ ಹುಣಸೆ ಹಣ್ಣಿಗೆ ಒಂದು ಒಂದು ಸೌಟು ಇದು ಏನು ಹೆಸರು ಇರುತ್ತಲ್ಲ ಬೇಯಿಸಿದ್ದು, ಅದನ್ನು ಹಾಕ್ಕೊಂಡು ಇವಾಗ ನೀಟಾಗಿ ಇದನ್ನು ಇದನ್ನೆಲ್ಲ ಕಿವುಚಿ ನೋಡಿರಿ, ಈ ಥರ ಈ ಹುಣಸೆ ಹಣ್ಣೆಲ್ಲ ತೆಗೆದಿಡಬೇಕು. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಇವಾಗ ಕಿವುಚಿರುವಂಥದ್ದು ಈ ಥರ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಸೊ ಅಂದರೆ ಒನ್ ಟೈಮ್ ಅಷ್ಟೇ ಇದು. ಒನ್ ಟೈಮ್ ಫ್ರಿಜ್ಜಲ್ಲಿ ಇಟ್ಟರೆ ಮಧ್ಯಾಹ್ನವೂ ತಿನ್ನಬಹುದು ಅಥವಾ ಸಂಜೆ ತಿನ್ನಬಹುದು. ನಾವು ಇದನ್ನು ಒನ್ ಟೈಮಿಗೆ ಮಾಡ್ತೀವಿ, ಅಂದರೆ ಮಾಡಿದ ತಕ್ಷಣ ಊಟ ಮಾಡೋಕ್ಕಷ್ಟೇ ಇದು. ಮತ್ತು ನೆಕ್ಸ್ಟ್ ಅಂದರೆ ಇದು ಚೆನ್ನಾಗಿರಲ್ಲ, ಕೆಟ್ಟೋಗ್ಬಿಡುತ್ತೆ. ಒಂದು ಮೂರು ಗಂಟೆ ಆದಮೇಲೆ ಇದು ಕೆಟ್ಟೋಗುತ್ತೆ, ಬಟ್ ತುಂಬ ಚೆನ್ನಾಗಿರುತ್ತೆ. ನೋಡಿರಿ ಇವಾಗ ಈ ಬದನೆಕಾಯಿ ಸುಟ್ಟಿರೋದು ಅದು ಸಿಪ್ಪೆ ಎಲ್ಲ ತೆಗೆದು ಇವಾಗ ಬದನೆಕಾಯಿ ಒಳಗಡೆ ಹುಳ ಇರುತ್ತೆ, ದಯವಿಟ್ಟು ಹಾಗೆ ಕಿವುಚದೆ ಅದನ್ನು ಸ್ವಲ್ಪ ಓಪನ್ ಮಾಡಿ ಕಿವುಚಿದ್ರೆ ಒಳ್ಳೆಯದು. ಸೊ ಎರಡು ಎರಡರಿಂದ ಮೂರು ಚಿಕ್ಕದು ಈರುಳ್ಳಿ ಕಟ್ ಮಾಡಿ ಅದನ್ನು ಸೇರಿಸಿ ಎಲ್ಲ ಮಿಕ್ಸ್ ಮಾಡಿ ನೀಟಾಗಿ ಇವಾಗ ಬಸ್ತಿರೋ ಹೆಸರಿತ್ತಲ್ಲ ಆ ಹೆಸರಿಗೆ ಹಾಕ್ಕೊಂಡಿದ್ದೀನಿ. ಹೆಸರು ಎಲ್ಲಾದರೂ ಭಾಳ ಬಂದಿತ್ತಂದರೆ ಮೇಲಿನ ಹೆಸರು ಸ್ವಲ್ಪ ಬಸ್ದುಬಿಡ್ರಿ. ಬಸ್ದುಬಿಟ್ಟು ಒಂದು ನಾಲ್ಕು ಜನಕ್ಕೆ ಐದು ಜನಕ್ಕೆ ನೀವು ಎಷ್ಟು ಜನ ಇರ್ತೀರ ಅಷ್ಟು ಜನಕ್ಕೆ ಆಗುವಷ್ಟು ಹೆಸರು ಮಾತ್ರ ಇಟ್ಕೊಂಡು ಅದಕ್ಕೆ ಈ ಕಿವುಚಿರುವಂಥ ಎಲ್ಲನೂ ಹಾಕ್ಬಿಟ್ಟು ನೀಟಾಗಿ ಇದನ್ನು ಮಿಕ್ಸ್ ಮಾಡಿದರೆ ಒಂದು ಸ್ಪೂನ್ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಆಗೋಯಿತು. ಇದಂತೂ ಅದ್ಭುತ ಅಂತ ಹೇಳ್ಬಹುದು, ಭಾಳ ಚೆನ್ನಾಗಿರುತ್ತೆ ಇದು ಸಾಂಬಾರು. ಸೊ ಬನ್ನಿ ಇವಾಗ ಕಾಳಿಗೆ ಒಗ್ಗರಣೆ ಹೆಂಗೆ ಮಾಡೋದಂತ ತೋರಿಸ್ತಿದ್ದೀನಿ. ಇಲ್ಲಿ ಕಾಳಿಗೆ ಹಸಿಮೆಣ್ಸಿನ್ಕಾಯು ಹಾಕ್ತಿಲ್ಲ, ಒಣಮೆಣ್ಸಿನ್ಕಾಯು ಹಾಕಿಲ್ಲ, ಏಕೆಂದರೆ ಪೌಡ್ರಲ್ಲೇ ಹಾಕಿದ್ನಲ್ಲ ಅದಕ್ಕೆ. ಸೊ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಅದು ಸಿಡಿದ್ಮೇಲೆ ಸ್ವಲ್ಪ ಒಂದು ಆರರಿಂದ ಏಳು ಚಿಕ್ಕದು ಈರುಳ್ಳಿ ಹೆಚ್ಚಿ ಹಾಕಿದ್ದೀನಿ. ಮೀಡಿಯಮ್ ಸೈಜ್ ಆದರೆ ಎರಡು ಈರುಳ್ಳಿ, ದೊಡ್ಡ ಸೈಜ್ ಈರುಳ್ಳಿ ಆದರೆ ಒಂದು ಈರುಳ್ಳಿ ಹಾಕ್ಕೊಳ್ರಿ. ಸೊ ತೆಂಗಿನ ತುರಿ ನಿಮಗೆ ಇಷ್ಟೊಂದು ಹಾಕೋಕ್ಕೆ ಇಷ್ಟ ಇಲ್ಲ ಅಂದರೆ ತುಂಬ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ ನಾನು. ನೀವು ಸ್ವಲ್ಪ ಕಡಿಮೆ ಹಾಕ್ಕೊಳ್ರಿ, ಒಂದು ಇಡೀ ಹಾಕಿದರೂ ಸಾಕು. ಅಥವಾ ನಿಮಗೆ ಇಷ್ಟನೇ ಇಲ್ಲ ಅಂದರೆ ಸ್ವಲ್ಪನೇ ಹಾಕ್ಕೊಳ್ರಿ ತೆಂಗಿನ ತುರಿ. ಇವಾಗ ಶೇಂಗಾ ಬೀಜದ ಪೌಡ್ರ್ ಹಾಕ್ತಿದ್ದೀನಿ. ಇದನ್ನು ಹಾಕಿದರೆ ಎಷ್ಟು ರುಚಿಯಾಗಿರುತ್ತೆ ಅಂದರೆ ನೀವು ಒಂದು ಸಲ ಮಾಡಿ ತಿಂದು ನೋಡಿದರೆ ನಿಮಗನ್ಸುತ್ತೆ ವಾವ್ ಇದೆಷ್ಟು ಸಖತ್ತಾಗಿರುತ್ತೆ ಅಂತ. ಈ ಸೊಪ್ಪಿಗಂತೂ ಹೇಳಿ ಮಾಡಿಸಿದ ಕಾಂಬಿನೇಷನ್ ಈ ಶೇಂಗಾ ಪೌಡ್ರು ಈ ಸೊಪ್ಪಿಗೆ ಎಸ್ಪೆಷಲಿ. ಸೊ ನಾವು ಬಸ್ಸಾರಿನ ಕಾಳುಗಳಿಗೂ ಹಾಕ್ತೀವಿ, ಈ ಒಣ ಅಲಸಂದೆ ಕಾಳು ಬೇಯಿಸಿರ್ತೀವಲ್ಲ ಅದಕ್ಕೂ ಹಾಕ್ತೀವಿ ಪೌಡ್ರನ್ನ. ತುಂಬ ಈ ಹಾಗಲಕಾಯಿ ಪಲ್ಯಕ್ಕೆ ಅಥವಾ ಜವಳಿಕಾಯಿ ಪಲ್ಯಕ್ಕೆ, ಯೂಶ್ವಲಿ ಜವಳಿಕಾಯಿ ಪಲ್ಯಕ್ಕೆ ಮತ್ತು ಈ ತಬಾಕ್ಸಿ ಸೊಪ್ಪಿಗೆ ನಾವು ಬಹಳ ಯೂಸ್ ಮಾಡ್ತೀವಿ ಪೌಡ್ರನ್ನ. ತುಂಬ ಚೆನ್ನಾಗಿರುತ್ತೆ ಇದು. ಸೊ ಇದನ್ನು ನೀಟಾಗಿ ಒಂದು ಒಂದು ಆರು ಸ್ಪೂನು, ಒಂದು ಆರರಿಂದ ಏಳು ಸ್ಪೂನ್ ಹಾಕಿದ್ದೀನಿ. ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಸಾಂಬಾರು ಮತ್ತು ಕಾಳು ಎಲ್ಲ ರೆಡಿಯಾಗೋಯಿತು. ಸೊ ಇವಾಗ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಕಿವುಚೆಸ್ರು ಮಾಡೋದು ಹೆಂಗೆ ಅಂತ. ಕೊನೆ ತನಕ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಹೊಸ ರೆಸಿಪಿ ಜೊತೆ ಬರ್ತೀನಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.